ನಾಲ್ಕು ನೂರು ರೂಪಾಯಿ ರೇಟನ್ನು ಬೆಲೆಯನ್ನು ನಿಗದಿ ಮಾಡಿದೆ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಒತ್ತಡ ಹೇರಿ ಶೀಘ್ರ ಖರೀದಿ ಕೇಂದ್ರ ತೆರೀಲಿಕ್ಕೆ ಅವರು ಕೂಡ ಹಸ್ತಕ್ಷೇಪ ಮಾಡ್ಬೋದಂತಲ್ಲ, ಯಾಕೆ ವಿಳಂಬ ಆಗ್ತಾ ಇದೆ?
ನಾವು ಅವ್ರನ್ನೂ ಕೇಳ್ತಾ ಇದೀವಲ್ಲ, ನೀವು ಅವ್ರ ಮೇಲೆ ಹಾಕ್ಬೇಡ್ರಿ, ನೀವು ಇವ್ರ ಮೇಲೆ ಹಾಕ್ಬೇಡ್ರಿ, ಇಬ್ರು ಕಳ್ರ ಹಾಕುತ್ತೀವಿ, ನಾವೇನು ಚಲೋ ಹಾಕುತ್ತೀವಿ?
ಹಾಂ,
ಈಗ ಅವ್ರು ಏನು ಹೇಳ್ತಾರೆ, ನಾವು ಇಪ್ಪತ್ನಾಲ್ಕು ನೂರು ಅಲ್ಲೇ ಅನೌನ್ಸ್ ಮಾಡಿದ್ದೀವಿ, ನೀವು ನಾಳೆನೇ ನಮ್ಗೆ ಡೆಪ್ರಿಷಿಯೇಟ್ ನೀವು ಕನ್ಸ್ಯೂಮ್ ಮಾಡಿ ನೀವು ನಮ್ಗೆ ಸರ್ಕಾರ ಸಬ್ಮಿಟ್ ಮಾಡಿದ್ರೆ ರೊಕ್ಕ ಕೊಡ್ತೀವಿ ಅಂತ ಅವ್ರು ಹೇಳ್ತಾರೆ, ದುಡ್ಡು ಕೊಡ್ತೀವಿ ಅಂತಾರೆ. ಇವ್ರು ನಮ್ಮ ಹತ್ರ ದುಡ್ಡಿಲ್ಲ, ನಾವು ಹೆಂಗೆ ಮಾಡೋಣ ಇವ್ರು ಅಂತಾರೆ. ಆರುನೂರು ಕೋಟಿ ಯಾವ ಲೆಕ್ಕ ರೀ? ನಮ್ಮ ಬೆಂಗಳೂರಿನ ಕಾರಿಡಾರ್ ಮಾಡ್ಲಿಕ್ಕೆ ಹನ್ನೆರಡು ಸಾವಿರ ಕೋಟಿ ಹಾಕೊಂಡಾರ ಮೊನ್ನೆ ಬಜೆಟ್ನಾಗ. ಹನ್ನೆರಡು ಸಾವಿರ ಕೋಟಿ, ಅದಕ್ಕಿಂತ ಮುಂದೆ ರೀ ಇದು. ಹಾಂ, ಯಾವುದೋ ಒಂದು ರಸ್ತೆ ಮಾಡ್ಲಿಕ್ಕೆ ಹನ್ನೆರಡು ಸಾವಿರ ಕೋಟಿ ಈ ಜನ ಜನರಿಗೆ ಅನ್ನ ಹಾಕುವಂಥ ಜನರಿಗೆ ನೀವು ಆರುನೂರು ಕೋಟಿ ಸಂಬಂಧ ಶಾಣೆತನ ಮಾಡ್ತೀರಲ್ಲ.
ಹೇರಳವಾಗಿ ಬೆಳೆದಿರೋದ್ರಿಂದ ಮೆಕ್ಕೆಜೋಳ ಖರೀದಿ ಮಾಡಲಿಕ್ಕೆ ಯಾರೂ ಮುಂದೆ ಬರ್ತಾ ಇಲ್ಲ ಅಂತ ಹೇಳಿದ್ದಾರೆ. ಮತ್ತು ಈ ಒಂದು ಮೆಕ್ಕೆಜೋಳನ ಖರೀದಿ ಮಾಡಿದರೆ ಕಂಪನಿಗಳು ಇಷ್ಟು ಆರುನೂರು ಕೋಟಿ ಸಾವಿರ ಕೋಟಿ ಲಾಸ್ ಆಗ್ತಾ ಇದೆ, ಲಾಸ್ ಆಗುತ್ತೆ, ಅದಕ್ಕೆ ಮುಂದೆ ಬರ್ತಾ ಇಲ್ಲ ಅಂತ ಒಂದು ಉಡಾಫೆ ಉತ್ತರವನ್ನು ಕೊಡ್ತಾರೆ. ಈ ಬಗ್ಗೆ ಏನು ಹೇಳ್ತೀರಿ?
ಕೋಳಿ ಕೇಳಿ ಮಸಾಲೆ ಹರಿಯೋಕ್ಕಾಗತ್ತಾ ನಾವು? ಏನ್ರಿ, ಕೋಳಿ ಕೇಳಿ ಮಸಾಲೆ ಹರಿಯೋಕ್ಕಾಗತ್ತಾ? ಈ ರಾಜ್ಯದ ಮುಖ್ಯಮಂತ್ರಿ ಇದಿ, ನಿನ್ನ ಕಂಟ್ರೋಲ್ ಇಲ್ಲ ಅಂತ ಅರ್ಥ. ಇಲ್ಲಿ ಇಲ್ಲಿ ಎಲ್ಲ ಏಜೆನ್ಸಿಗಳು, ಇಲ್ಲಿ ಇರ್ತಕ್ಕಂಥ ಎಲ್ಲ ಕಂಪನಿಗಳು ನಿನ್ನ ಕಂಟ್ರೋಲ್ ಇಲ್ಲ ಅಂದ್ರೆ ಅವ್ನು ಬಂದ್ ಮಾಡ್ಬೇಕಿಲ್ಲ. ನೀನು ನಾಳೆ ಬಿಟ್ಟು ಬಾ, ನಮ್ಮ ರೈತ ಮುಖ್ಯಮಂತ್ರಿ ಯಾಕೆ ನಾಳೆನೇ ಮಾಡಿಸ್ತಾನಂತ ನೋಡಿ. ರಾಜೀನಾಮೆ ಕೊಡ್ರಿ, ನಿಮ್ಮ ಕಂಟ್ರೋಲ್ ಇಲ್ಲ. ಏಜೆನ್ಸಿಗಳಿಗೆ ಹೇಳ್ರಿ, ಆದೇಶ ಮಾಡ್ರಿ, ಇಲ್ಲಾಂದ್ರೆ ಅವ್ರದ್ದೆಲ್ಲ ಇದನ್ನ ರದ್ದು ಮಾಡ್ರಿ, ಪರ್ಮಿಷನ್ನ ಲೈಸೆನ್ಸ್ ರದ್ದು ಮಾಡ್ರಿ, ಓಡಾಡ್ತಾರ, ಯಾಕೆ ತಗೊಳಂಗಿಲ್ಲ?
ಅಂದರೆ ಈಗ ನಿಮಗೆ ಎಲ್ಲಿವರೆಗೆ ಈ ಒಂದು ಹೋರಾಟ ಹೋಗುತ್ತೆ? ಆಮೇಲೆ ಪೂಜ್ಯರು ಏನು ಮಾಡಿದ್ದಾರೆ, ಇವ ನಾಲ್ಕು ಐದು ದಿನಗಳಿಂದ ಅವರು ನಿರಾಹಾರವಾಗಿ ಕೂತ್ಕೊಂಡಿದ್ದಾರೆ. ಈ ಇದೊಂದು ಎಲ್ಲಿ ಎಲ್ಲಿವರೆಗೆ ಆಗುತ್ತೆ ಅಂತ ದಯವಿಟ್ಟು.
ಈಗಾಗಲೇ ಇಲ್ಲಿಯ ಎಲ್ಲ ಲಕ್ಷ್ಮೇಶ್ವರ, ಮುಂಡ್ರಗಿ, ಸಿರಹಟ್ಟಿ ತಾಲೂಕಿನ ಎಲ್ಲ ಹಿರಿಯರು ರೈತರು ತೀರ್ಮಾನ ಮಾಡಿದರೆ ಇದು ಯಾರೋ ಒಬ್ಬರು ಇಬ್ಬರು ತೀರ್ಮಾನ ಅಲ್ಲ, ಇದು ಸಾಮೂಹಿಕ ತೀರ್ಮಾನ. ಹಾಗಾಗಿ ಪೂಜ್ಯರು ಕೂಡ ಸ್ವಯಂ ಪ್ರೇರಿತವಾಗಿ ಈ ಜನರ ನನ್ನ ಜೀವನ ಹೋಗೋದಕ್ಕೆ ನಾನು ಪ್ರಾಣ ಕೊಟ್ಟಾದರೂ ರೈತರಿಗೆ ನ್ಯಾಯ ಕೊಡಿಸ್ತೀವಿ ಅಂತೇಳಿ ಕೂತಿದ್ದಾರೆ. ಈಗಾಗಲೇ ಐದನೇ ದಿನಕ್ಕೆ ಅವರು ಉಪವಾಸ ಸತ್ಯಾಗ್ರಹ ಮುಂದುವರ್ತಿದೆ. ಹಿಂದೂ ಕೂಡ ನಾವು ಸರ್ಕಾರಕ್ಕೆ ಎಲ್ಲ ರೀತಿಯ ಬರವಣಿಗೆಯನ್ನು ಕೊಟ್ಟಿದ್ದೀವಿ, ಓರಲಾಗಿ ಹೇಳಿದ್ದೀವಿ. ಯಾ ಈ ಘಟನೆಯಲ್ಲಿ, ಹೋರಾಟದ ಘಟನೆಯಲ್ಲಿ ಯಾರೇ ಏನೇ ಆಗಲಿ, ಒಬ್ಬ ಸಣ್ಣ ರೈತ ಆಗಲಿ, ಒಬ್ಬ ವ್ಯಾಪಾರಸ್ಥ ಆಗಲಿ, ಒಬ್ಬ ಸ್ವಾಮೀಜಿಗಳಾಗಲಿ, ಏನೇ ಆದರೂ ಕೂಡ ಅದು ಸರ್ಕಾರದ ಹೊಣೆಗಾರಿಕೆ, ಜಿಲ್ಲಾಡಳಿತದ ಹೊಣೆಗಾರಿಕೆ, ತಹಸೀಲ್ದಾರ್ ಹೊಣೆಗಾರಿಕೆ. ಆ ಘಟನೆ ಆದಮೇಲೆ ಅದು ಏನಾಗುತ್ತೆ ಅವ್ರು ಹೊರಬೇಕು, ಅದನ್ನು ನಾವೇನು ಮಾಡೋಕ್ಕಾಗತ್ತೆ? ಅದನ್ನು ನಾವು ಆಡಳಿತ ನಡೆಸ್ತಾ ಇದ್ದೀವ.
ಅಂದರೆ ತಮ್ಮ ಒಂದು ನಿಲುವು ಖರೀದಿ ಕೇಂದ್ರ ತೆರೆಯುವವರೆಗೆ ಈ ಹೋರಾಟ ಮುಂದುವರಿಯುತ್ತೆ.
ಇದು ನನ್ನ ನಿಲುವಲ್ಲ, ಇದು ಇಡೀ ರೈತ ಬಂಧುಗಳ ನಿಲುವು, ಇದು ರೈತ ಸಮುದಾಯದ ನಿಲುವು, ಇದು ಪೂಜ್ಯರ ನಿಲುವು, ಸಂಘಟನೆ ಹೋರಾ ಸಂಘಟನೆ ಕಟ್ಟಿದವ್ರದ್ದು ಎಲ್ಲರ ನಿಲುವು ಇದು. ಯಾಕಂದ್ರೆ ಅನಿವಾರ್ಯ ಐತ್ರಿ, ಯಾರು ಏನು ಭಿಕ್ಷಾ ಬೇಡಕ್ಕೆ ಕೂತೀವ? ನಾವು ದುಡ್ದ ಮಾಲಿಗೆ ರೊಕ್ಕ ನಮಗೆ ಸರಿಯಾದ ಬೆಲೆ ಕೊಡ್ರಿ ಅಂತ ಕೇಳ್ತಾ ಇದೀವಿ. ಬಂಗಾರ, ಬೆಳ್ಳಿ, ವೈಡೂರ್ಯ, ಮನಿ, ಮಠ ಏನೂ ಕೇಳ್ತಾ ಇಲ್ಲ. ನಾವು ದುಡ್ದಂಥ ನಮ್ಮ ಮಾಲಿಗೆ ಸರಿಯಾದ ಮಾಲು ಕೊಡಿಸ್ರಿ ಅಂತ ಕೇಳ್ತಾ ಇದ್ದೀವಿ.
ಈಗ ಒಂದು ಆರು ದಿನಗಳಿಂದ ಕೂತ್ಕೊಂಡಿದ್ದೀರಿ, ಇಲ್ಲಿವರೆಗೆ ಎಲ್ಲ ಏನು ಜನಪ್ರತಿನಿಧಿಗಳಿಗೂ ಈ ಒಂದು ವಿಷಯ ತಲುಪಿದೆ. ಈ ವಿಷಯ ತಲುಪಿದರೂ ಕೂಡ ಇಲ್ಲಿ ಏನಾದರೂ ಮುಂದೆ ಅನಾಹುತಗಳು ಆಗುತ್ತೆ ಅನ್ನೋ ಒಂದು ಅರಿವು ಪರಿವು ಏನಾದರೂ ಇದೆ ಅಂತೀರಾ ಅಥವಾ ಅವ್ರಿಗೆ?
ಸರ್, ಎಲ್ಲ ಡೊಂಗಿ ಬಾಬಾಗಳದಾರ, ಇನ್ನೇನು ಹೇಳು ನಾವು ಜಾಸ್ತಿ ಮಾತಾಡಿದ್ರೆ ಸರಿ ಇರಂಗಿಲ್ಲ. ಮತ್ತು ಇನ್ನು ಐತೆ ಭಾಳ ಅವಕಾಶ, ಎಲ್ಲ ಡೊಂಗಿ ಬಾಬಾಗಳದಾರ. ಈ ಡೊಂಗಿತನನ ಬಿಡ್ರಿ. ಈಗೂ ನಿಮಗೆ ಭಗವಂತ ಒಳ್ಳೆ ಬುದ್ಧಿ ಸದ್ಬುದ್ಧಿ ಕೊಡಲಿ. ಈ ರೈತರನ್ನ ಕಣ್ ತೆರೆದು ನೋಡ್ರಿ. ಒಂದು ತಾಸಿನ ಕೆಲಸ ಅದು, ಐದು ನಿಮಿಷದ ಕೆಲಸ. ಮುಖ್ಯಮಂತ್ರಿ ಮಾತಾಡಂಗಿಲ್ಲ ಅಂದ್ರೆ ಯಾಕೆ ಮುಖ್ಯಮಂತ್ರಿ? ಮತ್ತು ಯಾರು ಯಾರು ಮುಖ್ಯಮಂತ್ರಿ ಆತ? ಆ ಮೈಸೂರಿನ ಮುಖ್ಯಮಂತ್ರಿನ, ಕರ್ನಾಟಕದ ಮುಖ್ಯಮಂತ್ರಿನ?
ಹ್ಞೂ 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 ಕರ್ನಾಟಕ.
ಹೌದಲ್ಲ? ಇದುವರೆಗೂ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ನಮ್ಮ ಕೃಷಿ ಸಚಿವ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಹೌದಲ್ಲ? ಮತ್ತು ಕೊಟ್ಟಿಲ್ಲ ಅಂತಂದ್ರೆ ನಾವು ಈ ಡೊಂಗಿತನ ಮಾಡ್ತಾರಂತ ಅರ್ಥ ಅವರು.
ಓಕೆ.